ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಿ? ಇವತ್ತು ಶುಕ್ರವಾರ ಐತಿ, ಅದಕ್ಕೆ ಬೆಳಗ್ಗೆ ಲಘುನ ಎದ್ದು ಹೊಚ್ಚಲ ತೊಳ್ಯಾತೀನಿ ನೋಡ್ರಿ. ಹೊಚ್ಚಲ ತೊಳೆದು ಕುಂಕುಮ ಹಚ್ಚಿ ಭಂಡಾರ ಹಚ್ಚಾತೀನಿ. ಆಮೇಲೆ ಚಾಪೀಸ್ ನೀರ್ನ್ಯಾಗ ನೆನೆಸಿ ಅದರಲ್ಲೇನ ರಂಗೋಲಿ ಹಾಕ್ತೇನೆ. ನಮಗೆ ತೆಳಗೆ ಹೋಗಿ ರಂಗೋಲಿ ಹಾಕಾಕ ಜಾಗ ಇಲ್ಲ, ಅದಕ್ಕೆ ಹೊಚ್ಚಲ ಅಷ್ಟೇ ಪೂಜೆ ಮಾಡ್ತೇನೆ. ನಮ್ಮ ಮನೆ ಬಾಜುಕ ಪೂಜೆ ಐತಿ ನೋಡ್ರಿ, ಹೋಮ ಇಟ್ಕೊಂಡಾರ. ಅದರದ್ದು ಸೌಂಡ್ ಕೇಳ್ಸಾತೈತಿ ನಿಮಗೆ ಹಿಂದೆ. ನನಗೂ ಕೇಳಾಕ ಚಲೋ ಅನ್ನಿಸ್ತ, ಅದಕ್ಕೆ ಮ್ಯೂಟ್ ಮಾಡಕ್ಕೆ ಹೋಗಲಿಲ್ಲ. ಈಗ ನೋಡ್ರಿ, ಚಾಪೀಸ್ ನೀರ್ನ್ಯಾಗ ಎದ್ದಿ ಅದರಲ್ಲೇ ನಾ ರಂಗೋಲಿ ಹಾಕಾತೀನಿ ಹೊಚ್ಚಲದ ಮೇಲೆ. ಅಚ್ಚಿಕ್ ಕಿಚ್ಚಿಕ್ ರಂಗೋಲಿ ಹಾಕಿ ಮುಂದೂ ರಂಗೋಲಿ ಹಾಕ್ತೀನಿ. ಇದರಲ್ಲೇ ಚಲೋನ ಕುಂಡಿರ್ತೈತಿ. ಮತ್ತು ರಂಗೋಲಿ ಹಾಕಿದ್ರೆ ಸಣ್ಣ ಮಕ್ಕಳು ತಿಂತಾವ, ಅದಕ್ಕೆ ಚಾಪೀಸ್ ಯೂಸ್ ಯೂಸ್ ಮಾಡೋದು ಚಲೋ ಅನಿಸ್ತೈತಿ. ಹೊಚ್ಚಲಕ್ಕೆಲ್ಲ ರಂಗೋಲಿ ಹಾಕಿದೆ. ಹಿಂಗೆ ಪಾಟಣಿಗೆ ಇಳಿದು ಹೋದ್ರೆ ತೆಳಗೆ ಹೋಗ್ತೀವಿ. ಇದು ನೋಡ್ರಿ ನಮ್ಮ ಮನೆ ಹಿಂಗೆ ಕಾಣಿಸ್ತೈತಿ ನಮ್ಮ ಮನೆ ಕಡೆ ನಿಂತ್ರ. ಹಿಂಗೆ ಪಾಟಂಗಿ ಇಳಿದು ಹೋದ್ರೆ ಇಲ್ಲೇ ಹೂವಿನ ಕುಂಡೆ ಇಟ್ಟೇನಿ. ಇದು ಲಕ್ಷ್ಮೀ ಬಳ್ಳಿ, ಇದು ಅಲೋವೆರಾ. ಎರಡು ಕುಂಡಿ ಒಳಗೆ ಅಲೋವೆರಾ ಅದಾವ, ಒಂದು ಕುಂಡೆ ಖಾಲಿ ಐತಿ. ಇದು ಬಾಜು ಮನೆ ಹಿಂಗೈತಿ ನೋಡ್ರಿ ನಮ್ಮ ಮನೆ. ಹಿಂಗೆ ಪಾಟಂಗಿ ಮ್ಯಾಲೆ ಹತ್ತಿ ಬಂದ್ರೆ ಇದ ನಮ್ಮ ಮನೆ. ಇಲ್ಲೊಂದು ತುಳಸಿ ಗಿಡ ಇಟ್ಟೇನಿ. ಇಲ್ಲೇ ನಮ್ಮ ಮನೆಯವ್ರು ಅವಲಕ್ಕಿ ಒಗ್ಗರಣೆ ಹಾಕತ್ತಾರ ನೋಡ್ರಿ. ನನಗೆ ಮಾಡಂದ್ರೆ ಇವತ್ತು ಶುಕ್ರವಾರ ಐತಿ, ಕೆಲಸ ಭಾಳ ಐತಿ ಅಂತ ಹೇಳಿದ್ದಕ್ಕೆ ನಾನು ಮಾಡ್ತೇನೆ ತಗೋ ಅಂಥೇಳಿ ಅವರ ಒಲೆ ಒಗ್ಗರಣೆ ಹಚ್ಚದಾರ. ಈಗ ಅವಲಕ್ಕಿ ಆತು, ಇಬ್ಬರು ಕುಂತು ನಾಷ್ಟ ಮಾಡಿ ಚಹಾ ಕುಡಿಯಾತೇವೆ ನೋಡ್ರಿ. ನಮಗೆ ಚಹಾ ಇಲ್ಲಂದ್ರೆ ನಡೆಯಂಗೇ ಇಲ್ಲ. ಬೆಳಗ್ಗೆ ನಾಷ್ಟ ಆದಿಂದ ಚಹಾ ಕುಡ್ದ್ರನ ಸಮಾಧಾನ ಆಕ್ಕೇತಿ. ಈಗ ನಾನು ಅವರು ಹೋಟೆಲ್ಗೆ ಹೋದ್ರೆ ನಾನು ನೆಲ ಒರೆಸ್ಕೊಳತ್ತೀನಿ.
ನೀರ್ನ್ಯಾಗ ಸ್ವಲ್ಪ ಉಪ್ಪು ಹಾಕಿ ಮನೆಯೆಲ್ಲ ಸ್ವಚ್ಛ ಒರೆಸ್ಕೊಳತ್ತೀನಿ ನೋಡ್ರಿ. ಈಗ ಮನೆಯೆಲ್ಲ ಸ್ವಚ್ಛ ಒರೆಸ್ಕೊಂಡು ಜಳಕ ಗಿಳಕ ಮಾಡಿ ಈಗ ದೇವ್ರ ಬಾಂಡೆ ತಿಕ್ಕೊಂಡೆ ಈಗ ಪೂಜೆ ಮಾಡಾಕ ನಿಂತೇನಿ. ಮೊದಲಿಂದ ಅರ್ಬಿ ತೆಗೆದು ಕಟ್ಟಿ ಗಿಟ್ಟಿ ಎಲ್ಲ ಒರೆಸ್ಕೊಂಡು ಬ್ಯಾರೆ ಅರ್ಬಿ ಹಾಸ್ತೀನಿ. ಇದಕ್ಕೆ ಬಸ್ತಾನ್ ಅರ್ಬಿ ಅಂತಾರೆ ನೋಡ್ರಿ. ಇದಕ್ಕೆ ಬಟ್ಟೆ ಅಂಗಡಿ ಒಳಗೆ ಸಿಗ್ತೈತಿ ಇಲ್ಲಿ. ದೇವ್ರ ಹಂಗೆ ತೆಳಗೆ ಇಡಬಾರ್ದು, ಏನಾರ ಒಂದು ತೆಳಗೆ ಹಾಸಿನ ಇಡ್ಬೇಕು. ಮಂತ್ರದ ಸೌಂಡ್ ಕೇಳ್ಕೊತನ ನಾನು ಪೂಜೆ ಮಾಡಾತೇನಿ. ದೇವ್ರದ್ದು ಹಾಡದ ಅನ್ನತ್ತಾರ, ನಾನು ಹಾಡು ಹೇಳ್ಕೊಂತನ ಪೂಜೆ ಮಾಡಾತೇನಿ ನೋಡ್ರಿ. ಹಿಂಗೆ ಬೆಳಗ್ಗೆ ಎದ್ದು ಮಂತ್ರ ದೇವ್ರ ಹಾಡು ಕೇಳಾಕ ಭಾಳ ಚಲೋ ಅನಿಸ್ತೈತಿ. ನಮ್ಮ ಮನೆ ಕಡೆ ಎಲ್ಲ ಆಜು ಬಾಜುಕೆಲ್ಲ ಬ್ರಾಹ್ಮಣ್ಸ್ ಮಂದಿನ ಅದಾರ. ಹಾಗಾಗಿ ಬೆಳಗ್ಗೆ ಎದ್ದು ಪೂಜೆ ಹೋಮ ಹವನ ಭಾಳ ಚಂದ ಮಾಡ್ತಿರ್ತಾರೆ ಅವರು. ಈಗ ನೋಡ್ರಿ ಫೋಟೋ ಗಿಟೋ ಎಲ್ಲ ತೊಳೆದಿಟ್ಟು ಈಗ ದೇವ್ರದ್ದು ಇಟ್ಕೊಳತ್ತೀನಿ ಒಂದೊಂದು. ಇದು ಗಣಪತಿ ಮೊನ್ನೆ ದೇವಸ್ಥಾನ ನೋಡಕ್ಕೆ ಹೋಗಿದ್ವಿ, ಅವಾಗ ಇಡಗುಂಜಿ ಒಳಗಿಂದ ತೊಗೊಂಡು ಬಂದೇನಿ ನೋಡ್ರಿ. ಇದು ಮನ್ಯಾಗ ಸಣ್ಣ ಮಕ್ಳು ಇದ್ರಂದ್ರೆ ಕೆಲಸ ಸಂಜೆ ಮಟ ಆದ್ರೂ ಮುಗಿಯಂಗೇ ಇಲ್ಲ ನೋಡ್ರಿ, ಮಾಡ್ಕೋತನ ಹೋಗೋದು ಹಂಗೆ. ನನ್ನ ಸಣ್ಣ ಮಗಳು ಮಕ್ಕೊಂಡಾಳ, ಅದಕ್ಕೆ ಲಘು ಲಘು ಪೂಜೆ ಮಾಡ್ಕೊಳತ್ತೀನಿ. ಈಗ ನೋಡ್ರಿ ದೇವರೆಲ್ಲ ತೊಳೆದು ಇಟ್ಕೊಂಡೇನಿ, ಮುಂದಿನ ಕಟ್ಟಿ ಗಿಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ. ಈಗ ದೇವ್ರಿಗೆ ಹೂ ಏರಿಸಿ ಪೂಜೆ ಮಾಡೋದಷ್ಟೇ ಐತಿ ನೋಡ್ರಿ. ಹೂ ಎಲ್ಲ ಏರ್ಸೇನಿ. ಪೂಜೆ ನನ್ನ ಮಗಳು ಮಕ್ಕೊಂಡಿಲ್ಲ ಅಂತ ಲಘು ಪೂಜೆ ಮಾಡ್ಬೇಕಂದ್ರೆ ಪೂಜೆ ಆಗೋದ್ರಾಗ ಆಕೆ ಎದ್ಲ, ಮತ್ತು ಆಕಿನ ಕರ್ಕೊಂಡನ ಪೂಜೆ ಮಾಡಿದೆ ನೋಡ್ರಿ. ಇವತ್ತಿನ ವ್ಲಾಗ್ ಹಿಂಗಿತ್ತು, ನಿಮಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ನಾಗ ಹೇಳ್ರಿ. ಈಕೆ ನನ್ನ ಸಣ್ಣ ಮಗಳ. ನಾನು ಮೀಶೋದಿಂದ ಕುರ್ತಿ ತರಿಸಿದ್ದೆ, ಅದ್ರ ವಿಡಿಯೋ ಮುಂದೆ ಹಾಕ್ತೀನಿ. ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ಯಾವ್ದಾರ ವಿಡಿಯೋ ಹಾಕಿದ್ರೆ ನಿಮ್ಗೆ ತಕ್ಷಣ ಗೊತ್ತಾಗ್ತೈತಿ.